ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ವಿಶೇಷ ದ್ವಾದಶಿ 24, ಕೇಶವನಾಮ 33, ಗೋಪದ್ಮ 12, ಶಂಖಚಕ್ರ ಅಲಂಕರಿಸಿ ನಾರಾಯಣ ಹೃದಯ ರಂಗೋಲಿದಿಂದ ಕಾಮಧೇನುವಿನ ಅಲಂಕಾರ ಹಾಕಿನಿ. ನಾರಾಯಣ ಹೃದಯ ರಂಗೋಲಿ ದ್ವಾದಶಿ ಇದ್ದದಕ್ಕೆ ಇವತ್ತು ನಾರಾಯಣ ಹೃದಯ ರಂಗೋಲಿ ಬರೆದು ಅದಕ್ಕೆ ರಂಗೋಲಿಗೆ ಗೋವಿನ ಅಲಂಕಾರ ಹಾಕಿನಿ. ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಅದೇ ಪ್ರಕಾರ ನಿಮ್ಗೆ ಅನುಕೂಲ ಆದ ರೀತಿಯಲ್ಲಿ ರಂಗೋಲಿ ಹಾಕಿರಿ. ಎಲ್ಲರೂ ಮೆಸೇಜ್ ಮಾಡ್ತಾಯಿರಿ, ಸ್ವಲ್ಪ ದೊಡ್ಡದಾಗಿ ಹಾಕ್ರಿ ಅಂಥೇಳಿ. ರಂಗೋಲಿ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ನನ್ನ ಕೈಗೆ ಸಣ್ಣ ರಂಗೋಲಿಗಳೇ ಬರ್ತಾ ಹಾವ. ಇದೊಂದು ವಿಷಯದಲ್ಲಿ ನೀವೆಲ್ಲರೂ ಅರ್ಥ ಮಾಡ್ಕೇರಿ. ಆಗಲಿ ಹಾಕಲಿಕ್ಕೆ ಮಾತ್ರ ಪ್ರಯತ್ನ ಮಾಡ್ತೀನಿ. ಪೆನ್ನಲ್ಲಿಂದ ಕೂಡ ಹಾಕಲಿಕ್ಕೆ ದೊಡ್ಡದಾಗಿ ರಂಗೋಲಿ ಹಾಕುವ ಅನುಕೂಲ ಆಗ್ತಾಯಿಲ್ಲ, ಬರ್ತಾಯಿಲ್ಲ ಕೈ. ಈ ಪ್ರಕಾರ ನನಗೆ ಬಂದ ರೀತಿಯಲ್ಲಿ ಹಾಕಿ ತೋರಿಸ್ತಾಯಿನಿ. ನೀವು ಸ್ವಲ್ಪ ರಂಗೋಲಿನ ಸೈಜ್ ದೊಡ್ಡದಾಗಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾನು ಕೂಡ ಒಂದು ಸಲ ಮತ್ತೊಂದು ಸಲ ಹಾಕಿ ತೋರಿಸ್ತೀನಿ. ಈ ರಂಗೋಲಿ ಆಲ್ರೆಡಿ ಚಾನಲ್ದಾಗ ಹಾಕಿ ತೋರಿಸಿದ್ದೆ. ಆಗಲಿ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಆ್ಯಡ್ ಆಗ್ತಾ ಹರಲ್ಲ, ಅವ್ರಿಗೋಸ್ಕರ ಮತ್ತೊಂದು ಸಲ ಇವತ್ತು ವಿಶೇಷ ಗೋವತ್ಸ ದ್ವಾದಶಿ ಕೂಡ ಇದ್ದದಕ್ಕೆ ಗೋವಿನ ಅಲಂಕಾರ ನಾರಾಯಣ ಹೃದಯದಿಂದ ತೋರಿಸ್ತಾ ಇದ್ದೀನಿ.
ದೇವ ಬಂದಾನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ದೇವ ಬಂದಾನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ಮಂದಾರೋದ್ಧಾರ ಬಂದ ಮಾಮನೋಹರ ಬಂದ, ಬೃಂದಾವನ ಪತಿ ಗೋವಿಂದ ಬಂದಾನೋ. ದೇವ ಬಂದಾನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ಉರಗಶಯನ ಬಂದ ಗರುಡ ಗಮನ ಬಂದ, ನರಗೊಳಿದವ ಬಂದ ನಾರಾಯಣ ಬಂದಾನೋ. ದೇವ ಬಂದಾನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ.
ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರ ಗೋಳಿದ ತ್ರಿವಿಕ್ರಮ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠಲ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ.
ನೋಡಿರಲ್ಲ ರಂಗೋಲಿ ಅಲಂಕಾರ ಎಷ್ಟು ಈಸಿಯಾಗಿ ಹಾಕಬಹುದಲ್ಲ. ಗೋವಿನ ಅಲಂಕಾರ ನಾರಾಯಣ ಹೃದಯದಲ್ಲಿ ಭಾಳ ಚಲೋ ಬಂದದ. ನೀವೆಲ್ಲರೂ ಕೂಡ ಈ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ ಹೇಳಿ ಅಂದ್ಕೋತಾ ಇದೀನಿ. ಈಗ ತೋರಿಸೋದು ಪದ್ಮಲಿಂತ ಗೋವಿನ ಅಲಂಕಾರ ಹಾಕೀನಿ. ಇದು ನಿನ್ನೆ ಬಿಡಿಸಿದ್ದು ರಂಗೋಲಿ, ಇವತ್ತು ತೆಗಿಲಿಕ್ಕೆ ಇಲ್ಲಲ್ಲ, ಅದಕ್ಕೆ ಅದನ್ನು ಕೂಡ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರ ಗೋಳಿದ ತ್ರಿವಿಕ್ರಮ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ.